ಮೊನ್ನೆ ಯಾರು ಹಾಕೊಟ್ಟಾರ ಹಣ್ಮೆ ಮುಂದೆ ನಮ್ದೆಲ್ಲ?
ಹೌದು ಮಾರ, ಮೊನ್ನೆ ಜಸ್ಟ್ ಮಿಸ್ ಬೆನ್ನಾಗಿ ಕೊಡ್ಲಿ ಆಗ್ತಿದ್ದವ. ಭಾಳ ಉಳ್ದಿನ.
ಯಾರು
ಜಲ್ದಿನೇ ಬಂದು ಕೂತೀರಿ ನನಗಿಂತ ಮೊದಲು ಇವತ್ತ.
ನಾನು ಯಾಕೋ ಇವನ್ ಮ್ಯಾಗೆ ಡೌಟ್.
ಅಲ್ಲ ಹಣ್ಮನ ಮುಂದೆ ಏನ್ರಿ ಹೇಳಿ ಏನಂದ?
ನಾ ಏನು ಹೇಳು ಮರ,
ನೀ ಹೇಳ ನಮ್ಮವ ಹೆಂಗೆ ಹೇಳ್ತಾರಲ್ಲ,
ನಮ್ಮ ಕೊಟ್ಟು ನಾವು ಬಿಟ್ಟು ಕೊಡ್ತೀವೇನ?
ಅಲ್ಲ, ಯಾರು ಹೇಳಿರ್ಬೇಕಂತ ನಮಗೆ ಏನು?
ಯಾರು ಹೇಳಿರ್ಬೇಕು ಅದೇ ತಿಳಲಾಗ್ಯದ.
ನಮ್ಮ ಮ್ಯಾಗ ಸಂಶಯ ಪಡ್ತಿರಲ್ಲ ಮರ, ಕೊಡ್ಲಿ ತಗೊಂಡು.
ನೀನು ಕೊಡ್ಲಿ ತೊಂಬೇನತ್ತ ನೀನು? ಹ್ಞೂ
ನಾನು ಹೋಗುವಾಗ ಮಾಡಿದ್ದೆ ವಾಪಸ್ ಹೊಡ್ಯಾಕ. ಏನು ಮಾಡ್ತಿ, ಕೊಡ್ಲಿ ಒಂದಿತ್ತಲ್ಲ ಅಂಜಿ, ಅದಕ್ಕೆ ಸುಮ್ಮ ಉಳ್ದೆ.
ಏ ಅವನು ಕೇಳ್ರಿ, ನಾ ಅಂತೂ ಹೇಳಿಲ್ಲಪ್ಪ.
ಹೇಳಿ
ಏ
ಓಡ್ಬೇಡ, ಸುಮ್ಮನೆ ಓಡ್ಬೇಡ ಓಡ್ಬೇಡ. ಏ ಬಾ ಹನುಮ, ಯಾಕ ಭಾಳ ದಿನ ಬಂದ್ಯಲ್ಲ?
ಬಾರೋ, ಕಾಲು ಕುಸ್ತಾವ ಬಾ, ಕುಂದ್ರು ಬಾ.
ಬಾ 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 ಹನುಮ, ಬಾ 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 ಬಾ.
ಒಂದೇ ಪೇಪರ್ನ್ಯಾಗ ಚೋಡ ತಿಂದು ಟೆವ್ ಟೆವ್ ಮಾಡ್ತಾರೋ.
ಏ ಯಾರು ಮಾಡಿದ್ರ ಟ್ಯಾವ್ ಟ್ಯಾವ್ ಯಾರು ಮಾಡಿರಿ?
ಏ ಯಾರು ಮಾಡ್ಯಾರ?
ಏ ನಾ ಏ
ಟ್ಯಾವ್ ಟ್ಯಾವ್ ಎಲ್ಲ ಉಳ್ಳಾಗಡ್ಡಿ ಬಾ, ಅದು ಬಾ ಹನುಮ.
ಬಾ ಕೊಡ್ಲಿ ಕೊಡ್ಲಿ ತಾ ಕೊಡ್ಲಿ ಬಿಡೋಣ, ಬಿಡಿ ಬಿಡು ಕೊಡ್ಲಿ ಬಿಡೋಣ ಏ ಬಿಡ ಏ ಕೊಡ್ಲಿ ಕೊಡ್ಲಿ ಬಿಡ ಕೊಡ್ಲಿ ತೊಂದ ಏನೋ ನೀನು ಕೊಡ್ಲಿ ತೊಂದ್ರೆ ಆರಾಮಿಲ್ಲ ಹನುಮ?
ಯಾಕೆ ಬಾ, ಕುಂದ್ರ ಬಾ, ಕಾಲು ಮುಗಿಸ್ತಾವ ಬಾಪ. ಇದು ನಾಷ್ಟ ಮಾಡಿ ಮುಂಜಾನೆ.
ಯಾಕೆ ಏನು ಭಾಳ ಟೆನ್ಷನ್ ಯಾಕೆ ಏನೈತಿ?
ಅಲ್ರಲ್ಲೇ, ನಿಮ್ಗೆ ಏನು ಮಾಡಿದ್ದೇನ? ಆ ಮುಂಜಾನೆ
ಇದು ತಡಿ, ಇದು ಹತ್ತ ತಡಿಪಿ.
ಮುಂಜಾನೆ ಬತ್ತಂದ್ರೆ ಚಾ ನೆನಪು ಮಾಡ್ಕೊಂಡ್ರೆ ನಾ ಬರ್ತಿದ್ದೆ. ಮಧ್ಯಾಹ್ನ ಊಟಕ್ಕೆ ನಾನು ನೆನಪು ಮಾಡ್ಕೋತಿದ್ರಿ, ಸಂಜೆ ಕಡೆ ಎಣ್ಣಿಗೆ ನನ್ನ ನೆನಪು ಮಾಡ್ಕೋತಿದ್ರಿ. ಆ ಇಂಥವೆಲ್ಲ ಮರ್ತು ಕಿಶಿಂದ ನನಗೆ ನಂಬಿಕೆ ದ್ರೋಹ ಮಾಡಿದ್ರಿ ನೀವು.
ಯಾರು
ಆ ಹೆಣ್ಣು ಮುಂದೆ ಕೆಟ್ಟ ಅಪೋದನ್ನ ಯಾಕೆ ಒರೆಸ್ಬೇಕಿತ್ತು?
ಈ ಯಾ ಯಾರು ಮಾಡ್ಯಾರ?
ಯಾರು
ನೀವೇ,
ಯಾರು ಹೇಳ್ಯಾರ?
ವಾ, ಯಾರು ಹೇಳ್ತಾರ ನಿನಗೆ?
ಯಾರು ಹೇಳ್ಯಾರ ಹೇಳು?
ನೀನು ಇವ ಇಬ್ರು ಕೂಡ ಆಕಿನ ಮುಂದೆ ಹೇಳಿರಲ್ಲ ಹತ್ರ. ಅವ್ರ ಅಣ್ಣ ಬಂದಿದ್ದತ್ತ ಇಲ್ಲಿ.
ಯಾರು ಹೇಳ್ಯಾರ ಹೇಳಿ?
ಏ ಯಾರ ಸುಳ್ಳು ಹೇಳಿರ್ಬೇಕು ಹೇಳಿ ನಿನಗೆ.
ಸುಳ್ಳು ಹೆಂಗೆ ಹೇಳ್ತಾರೆ ನೋಡಿ.
ಯಾವ ಹೇಳ್ಯಾನ? ನಾವ್ ಹೇಳತ್ತ
ನಮ್ಮಂಗ ಜಗತ್ತಾಗ ಏಳು ಮಂದಿ ಇರ್ತಾರಂತ, ಅವ್ರು ಯಾರು ಹೇಳ್ಯಾರ ಇದ್ರ ಇರ್ಬೋದು.
ಈ ಊರಾಗ ಅದಾರೇನ? ಮತ್ತೆ ಯಾರು ಬೇರೆ ದುಶ್ಮನ್ಗಳು ಬೇರೆ ಊರಾಗ ಅದಾರ? ನನಗೆ ಇಲ್ಲೇ ಅದಾರ.
ಒಟ್ಟಿಗೆ ಈಗ ಒಟ್ಟಿಗೆ ಅನ್ನ ಅಣ್ಣವರು ಮಾತಾಡೋ ಮಾತಲ್ಲಿ ಏನು ಹೇಳ್ತ ನಾವು ಅಂತಾರಲ್ಲ. ಯಾರು ನೀನು ಯಾರು ಹೇಳ್ಯಾರ ಯಾರು ಹೇಳ್ಯಾರ ಅವ್ರ ಮೇಲೆ ತಲೆ ಕೆಡ್ಸೋ, ನಮ್ಮ
ಅಲ್ಲೋ ಸಂಘ, ನೀ ಏನು ಮಾತಾಡ್ತೀವೋ?
ಹಾ ಮೊದ್ಲೇ ನಾವು
ಮ್ಯಾಗೆಲ್ಲ ಸುಮ್ ಸುಮ್ಮನೆ ಯಾರು ನೀ ಕೇಳ ಕಣ್ಣಿ ಕಂಡೇನು ನೀ ಕೇಳೇನು ಪ್ರೂಫ್ ಐತಿ ನೀನು ಮಾತಾಡಿದಕ್ಕೆ?
ಬಿಡು ಬಿಡು, ಜಗಳ ಮಾಡ್ಬೇಡ, ಬಿಡು ಬಿಡು, ಹೋಲ್ ಬಿಡು, ಇರ್ಲಿ ಬಿಡು.
ಎಲ್ಲ ಕರ್ಕೊ ಸುಮ್ಮನೆ ಹೇಳ್ತ ನೋಡಿ ಏಟು ಹೊಟ್ಟೆ ನಾವು ಏನು ಸುಮ್ಮನೆ
ಪ್ರೂಫ್ ಅತ್ತಲ್ಲೋ. ಸುಮ್ಮನೆ ಮುತ್ತಪ್ಪನ ಮೇಲೆ ತಪ್ಪು ಬರ್ಸಿದ್ರಿ.
ಬಿಡೋ. ಹೋ ಮಾರ ಬಾ, ಚಾ ಕುಡಿ ಬಾ, ಚಾ ಕುಡಿ ಮಾಡ್ರಿ, ಚಾ ಚಾ ಕುಡಿ ಬರ್ರಿ, ಚಾ ಕುಡಿ ಬಾ.
ಬಿಡು, ಈಗ ಏನ್ ಜಗಳ ಆಡಿದ್ರೆ ಏನ್ ಸಿಗ್ತದೆ ಹೇಳಿ? ಅದು ಮಜಾ ಕೂಡ ಹೇಳಕ್ ಹೋದ್ ಸೀರಿಯಸ್ ಇದ್ ಬಂದ್ ಯಾಕ ಸ್ವರ್ಗಿ ನೋಡಿ ಎರಡು ದಿನದಾಗ.
ಮತ್ತೆ ಏನು ಮಾಡ್ತೀವೋ? ಹೆಣ್ಣು ಇದ್ದು ಹೆಣ್ಣು ಹೋಯ್ತು, ಎಲ್ಲ ನಮ್ಮನ್ನ ಸತ್ಯಾನಾಶ ಮಾಡಿಟ್ರಿ ನೀವು.
ಚಾ ಅದಾರ ನಾಷ್ಟ ಹೇಳ್ಬಿಡು ಮಾಡಿ, ನಾಷ್ಟ ನಾಷ್ಟ ತೋರಿ, ನಾಷ್ಟ ಮಾಡ್ರಿ, ನಾಷ್ಟ ತೋರಿ.
ನಾಷ್ಟ ನಾಷ್ಟ ಮಾಡ್ ಮತ್ತೆ ಯಾಕ?
ಇದು ಕೊ ಬಜ್ಜಿ ಕೊಟ್ರಿ ಹಂಗೆ ಬಜ್ಜಿ ಒಂದು ಒಂದು ಪ್ಲೇಟ್ ಬಜ್ಜಿ ಕೊಡ್ರಿ.
ಮತ್ತೇನು ಹೆಂಗ್ ಮಾತಾಡ್ತಾನ?
ತೋ ಬಜ್ಜಿ ತೋರಿ, ಗರಂ ಅದ.
ಆದರೂ ಎರಡು ತೊಲಿ ಬಂಗಾರ ಹಾಕಿ ಬಂದಿದ್ರು ಅವರು, ಎಲ್ಲ ಹೊಳೆ ಹುಂಚ ತೊಳ್ದಂಗೆ ಆಯ್ತು.
ಐದು ತೊಲಿ ಸಿಗ್ತದ ಬಿಡು ಬಜ್ಜಿ, ಐದು ತೊಲಿ.
ಹಾ
ನಾನೇ ಹಾಕಿ ಕರ್ಕೊಂಬರ್ಬೇಕಿನ್ ಹುಡುಗಿಗೆ, ಅಂಥ ಪರಿಸ್ಥಿತಿ ಬಂದು ಕೂತೀನಿ ಈಗ ನಾ.
ಹನುಮನಂತ ಹುಡುಗ ಎಲ್ಲಿನ ಭಾರಿ ಮನುಷ್ಯ, ಏಕ್ ನಂಬರ್.
ಆದ್ರೂ ದೋಸ್ತಿಯೊಳಗೆ ಭಾರಿ ಮನುಷ್ಯ ಅವ. ಹ್ಮ್ ಆದ್ರೆ ಎಷ್ಟು ಇದಾದ್ರೂ ನಮ್ ಬಿಟ್ಕೊಡಲ್ಲ ನಾವು, ಬಿಟ್ಕೊಡೋದು ಮಾತೇ ಇಲ್ಲ.
ಎಂಥ ಜಗಳ ಆದ್ರೂ ಇನ್ನೂ ತಗ ಬಿಟ್ಕೊಡ್ಲಿಲ್ಲ ಮೊಟ್ಟ ಅವನು. ಅವನಂತ ಮನುಷ್ಯ ನೋಡಿಲ್ಲ ನಾನು, ಏಕ್ ನಂಬರ್ ಮನುಷ್ಯ.
ಹೌದೌದು,
ದೋಸ್ತಿಗೆ ದಿಲ್ದಾರ,
ಗೊತ್ತಲ್ಲ ನಾವು ಎಲ್ಲಿರ್ತೀವಲ್ಲ. ಹ್ಮ್
ದೋಸ್ತಿಗೆ ದಿಲ್ದಾರ. ಸುಮ್ಮನೆ ಕೊಡ್ತಾರೆ.
ಏ ಕೊಟ್ರೆ ಒಂದು ನಾಣೆಗಿತ್ತು ಮತ್ತೆ ಹೇಳ್ತೀನಿ ಸುಮ್ಮನೆ ಕಡೆ
ಏ
ತೋರಿ ರೊಕ್ಕ ತೋರಿ.
ಏಯ್ ಆಣಿ ಮಾಡ್ಯಾನ ಆಣಿ ಮಾಡ್ಯಾನ
ನಾ ಕೊಡ್ತೀನಿಲ್ಲ. ಏಯ್ ಮುಗಿತು ಅಟ್ಟೆ ಅಕ್ಕೋರ ಬಿಲ್ ತೊಗೊಂಡು ಒಂದು ನಾಣೆಗಿತ್ತು ನೋಡ್ರಿ, ಮತ್ತೆ ಹೇಳ್ತೀನಿ ಸುಮ್ಮನೆ ಕಡೆ.
ಆಣಿ ಮಾಡಿದ ಆಣಿ ಮಾಡಿದ ಮುಗೀತಲೆ.
ಆಯ್ ಅಲ್ಲ, ಪ್ರತಿ ಸಲ ನಾವು ಅವನಿಗೆ ಕೊಟ್ರೆ ನಮಗೂ ಇದು ಅನಿಸ್ತಲ್ಲ.
ಆಣಿ ಮಾಡಿದ ಮುಗೀತು. ಆಣಿ ಮಾಡಿದಾಗ ನೀ ಏನು ಕೊಡ್ತಿ ಬಿಲ್ಲ?
ನಾನು ಅಲ್ಲ ಹೊಲ್ದಾಗ ಒಂದು ಸ್ವಲ್ಪ ಎಣ್ಣೆ ತೊಗರಿಗೆ ಎಣ್ಣೆ ಹೊಡಿಬೇಕು ನಾ.
ಯಾಕೋ
ಓಕೆ ಅನ್ನು.
ನೋಡಿ ಹಾ
ತೊಗರಿ ಬಂದದ ಹುಳ ಆತ ಮತ್ತೆ ಅಲ್ಲ ನಡ್ತೀನಿ ಕೊಟ್ಟಿನಿ ಕೊಟ್ಟಿನಿ.
ಬಾ ಬಾ ಬಿಲ್ ಕೋ ಬಿಲ್ ಪೋ. ಹಾಂ
ಸಂಜೆ ಬಾಪ ಮತ್ತ.
ಏನು ವಿಚಿತ್ರ ಕಾಲ ಐತು ಮರ ನೋವು ನೋಯ್ದು ಕಿಶಿಂದ. ಅಲ್ಲ ನಮ್ಮದೇ ತಿಂತಾರ, ನಮ್ಮದೇ ಉಣ್ತಾರ, ನಮಗೆ ಹಚ್ಚಿಡ್ತಾರಲ್ಲ. ಯಾರು ನಂಬುದು ಯಾರು ಬಿಡೋದು ಒಂದು ತಿಳಿಯಾರ್ದಂಗೆ ನಡಿ ಅವನು.
ಭಾರಿ ಉಳ್ದನು.
ಹೌದು ಮತ್ತ
ಅಲ್ಲೋ, ಅವ್ನಿಗೆ ಹೇಳಿದ್ರು ಯಾರಂತಿನ ಹಾ ಬಂದ.
ಗೊತ್ತಾತ ಗೊತ್ತಾತ. ಏ ಎಲ್ಲರೂ ಸುಡ್ಕೊಂಡೇವು.
ನಮ್ಮ ದೋಸ್ತು ಆರ್ಮಿ ಆರ್ಮಿ ಸೆಲೆಕ್ಟ್ ಆಗಿದ್ದಲ್ಲ, ಬಂದಾನ.
ಆರ್ಮಿ. ಹಾಂ
ಬಂದಾನ
ಫೋನ್ ಹದಿನೈದು ದಿನ ಆಗಿತ್ತು, ಅಲ್ಲೇ ಬೇರೆ ಕಡೆ ಹೋಗಿದ್ದ, ಬಂದಾನ.
ಯಾವಾಗ?
ಇವಾಗ ಸಂಜೆಗೆ ಹೋಗಿ ಅವ್ರ ಮನೆಗೆ ಬಾ ತಿಳಣ.
ನಾವು ಬ್ರಹ್ಮ.
ಏ ಬಾರೋ ಮರೆ, ಎಲ್ಲ ರೆಡಿ ಐತೆ.
ಇವತ್ತ ಬಂದಾನ?
ಹಾ ಹಂಗಂದ್ರೆ ನಡೀತದ.
ಹಾಂ ಆರ್ಮಿ ಆರ್ಮಿ ತದ ಆರ್ಮಿದ ಆರ್ಮಿದ ಬಂದಾಗಮ್ಮೆ
ಐತಾ ಐತಾ
ಯಪ್ಪೋ
ಆರು ತಿಂಗಳಿಗೆ ವರ್ಷಕ್ಕೊಮ್ಮೆ ಬರ್ತಾನೆ ಬಂದಾಗಮ್ಮೆ.
ಚಲೋ ಹಿಡ್ದಿ ಬಿಡು ಆದ್ರೂ.
ಏ ನಮ್ಮ ಕ್ಲಾಸ್ಮೇಟ್, ನಾನು ಚಡಿ ದೋಸ್ತ
ಹಾಂ ಹಾಂ ಹಾಂ
ಅವ ನಮ್ಮ ಕ್ಲಾಸ್ಮೇಟ್ ಓ ಮರೆ, ಆರ್ಮ್ಯಾಗಿದ್ದ.
ಹ್ಞೂ ಹ್ಞೂ ಅಲ್ಲ, ಅವ ಆರ್ಮಿ ಆಗ್ಯ, ನೀ ಯಾಕೆ ಆರ್ಮಿ ಆಗಿಲ್ಲ ಅಂತೀನ?
ನಂದು ಹೈಟ್ ಕಮ್ಮಿ ಇತ್ತು,
ಆಗ್ಬೇಕಿಲ್ಲ
ಓ ಹೈಟ್ ದೋಸ್ತಾಗ ಭಾರಿ ಒಳ್ಳೆ ಕೆಲಸ ಆಗ್ಯದ ನೋಡ್ ನಮಗೆ.
ಹೈಟ್ ಕಮ್ಮಿ ಇತ್ತು, ಹೈಟ್.
ಬಾರಿ.
ಅಲ್ಲ ಅಲ್ಲ, ಅವ್ರ ಮನ್ಯಾಗ ಏನೋ ಅನ್ನಲ್ಲ ಏನಂತೀನ
ಏ ಏನು ಅನ್ನಂಗಿಲ್ಲ ಬಾರ, ಪರಿಚಯದಾರ ಚಡ್ಡಿ ದೋಸ್ತ ಅವ ನಂದು. ಇದು ಅವ್ರ ಅಪ್ಪಾರ, ಏ ಅವ್ರ ಮುತ್ಯಾರು.
ಮತ್ತೆ
ಅವ್ರು ಬರ್ತಾರ.
ಹ್ಞೂ ಮುತ್ಯಾರ. ನಮಸ್ಕಾರ ರೀ ಅಶೋಕ್ ಅದ ನಾವು ಅಶೋಕ್ ಒಂದು ದೋಸ್ತ್ ರೀ.
ನಮಸ್ಕಾರಪ್ಪ, ಯಾರು ನೀನು?
ಅಶೋಕ್ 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 ರೀ, ಅಶೋಕ್ ಅಶೋಕ್ ಒಂದು ದೋಸ್ತ್ ರೀ.
ಆ
ನಿಮ್ಮ ಅಮ್ಮಾಗ ಅದಾನ ಅಶೋಕ.
ಒಳಗದ.
ಯಾರ?
ಏ ದೋಸ್ತ ಆರಾಮ? ಏ ಆರಾಮಪ್ಪ.
ಏ ಆರಾಮ ನೋಡಿ, ನೀ ಆರಾಮ?
ಏ ಬಂದೆ ಅದು ಗೊತ್ತಾಯ್ತಾ?
ಯಾ ಹೌದಾ?
ಎಲ್ಲಿ ಹದಿನೈದು ದಿನ ಕಂಡೇ ಇಲ್ಲ, ಹುಡುಕಾಡಾಗ್ತಿದ್ದೆ ನಾನು.
ಸ್ವಲ್ಪ ಹೆಂಡತಿ ಊರಿಗೆ ಹೋಗಿದ್ದೆ.
ಹಾಂ ಹಾಂ ಅದಕ್ಕೆ ಗಡ್ಡ ಎಲ್ಲ ಬಳಸ್ಕೊಂಬಿಟ್ಟೆ ನೀನು.
ಹ್ಞೂ ನೀನ ಏನು?
ಕ್ಲೀನ್ ಶೇವ್ ಇರ್ತದ ನಿಂದು, ಅದಕ್ಕೆ ಅಂದೆ ನಾನು.
ಮಿಂಟ್ರ ಗೊತ್ತ
ಇಲ್ಲ ನಮ್ಮ ನಮ್ಮ ಕ್ಲಾ ನಮ್ಮ ದೋಸ್ತರು ಇವರು.
ಹೌದಾ?
ಅದೇ ಸಾಕು ಸಾಕ್ಬಿಡ್ರೆ
ಇನ್ನೊಂದ್ಸರಿ ತಪ್ಪ.
ಎಲ್ಲ ಆರಾಮಲ್ಲಪ್ಪ?
ಎಲ್ಲ ಆರಾಮಪ್ಪ. ಚಲೋ ಕರ್ಸಿಪ್ಪ ಮನಿ ಆದ್ರು.
ಏನು ಎಲ್ಲ
ಏ ಬಾ ಸುಮ್ಮನೆ ಹುಡುಗ ಸಣ್ಣ ಹುಡುಗದಾನ.
ಏ ಇರ್ಲಿ ಇರ್ತ.
ಹಾಂ ಲಾಡ್
ಮತ್ತೇನು ನಡ್ದ ದೋಸ್ತ?
ಏನಿಲ್ಲಪ್ಪ, ನೀನೇ ಹೇಳ್ಬೇಕು.
ಏ
ಈಗ ಎಲ್ಲಿ ಹಾಕ್ಯಾರ ದೋಸ್ತ?
ಬಾಂಗ್ಲಾ ಬಾರ್ಡ್ರ್ ಹಾಕ್ಯಾರ ಈಗ.
ಹಾಂ ಹಾಂ ಭಾಳ ಲಪಡ ಇರ್ಬೇಕು ಅಲ್ಲಿ.
ಅಯ್ಯಪ್ಪ ಕೆಟ್ಟ ಹೈರಾಣ ಆಯ್ತು ತಂಡಿದಲ್ಲ, ಇದ್ರಕ್ಕೆ ಜಾಸ್ತಿ ಇರ.
ಏ ಭಾಳ ಡೇಂಜರ್ ಲೇ ಅದು.
ನಿಂದೇನು ನಡ್ದ ಕೆಲಸ?
ನಮ್ದು ಇಲ್ಲೇ ನಾನು ಇದಕ್ಕೆ ಪೊಲೀಸ್ ಹಾಕಿನೇ ಓದ್ಕೊಳಕತ್ತೀನಿ.
ಇನ್ನೂ ಹಾಕಾಕೈತಿ ಅಂದ್ರೆ ಬಿಟ್ಟಿಲ್ಲ ಅಂದಂಗಾಯ್ತು ನೀನು ಅದನ್ನ.
ಹಾಂ ಇಲ್ಲ ಟ್ರೈ ಮಾಡತ್ತೀನಿ.
ಹಾಂ ಹಾಂ ಇವ್ರು ಅಣ್ಣಾರು ಏನು ಮಾಡ್ತಾರೆ?
ಅವ್ರು ಬ್ಲೂ ಪ್ರಿಂಟ್ ಬ್ಲೂ ಪ್ರಿಂಟ್ ಹಾಕಿ ಕೊಡ್ತಾನೆ ಮನಿದು
ಏ ಬ್ಲೂ ಫಿಲ್ಮ್ ಅಲ್ಲ,
ಪ್ರಿಂಟ್ ಹಾಂ ಹಾಂ ಕಾಂಟ್ರಾಕ್ಟ್ ಅದಾರ.
ಮನಿದು ನೀಲ್ ಸಾರಿ. ಹಾಂ ಹಾಂ ಮೇಸ್ತ್ರಿ ಕಾಂಟ್ರಾಕ್ಟ್ರ ಕಾಂಟ್ರಾಕ್ಟ್
ಮೇಸ್ತ್ರಿ, ಇಂಜಿನಿಯರ್ ಟೈಪ್.
ಅಲ್ಲ ಚಾ ತೊಗೊಂಡು ಕೇಸ್ ಹೋಗ್ತಿದ್ದೆ.
ಭಾಳ ದಿನದ ಮೇಲೆ ಸಿಕ್ಕಿ ನೋಡು ಬಾ ಬಾ.
ಬರ್ರಿ
ಅಲ್ಲ ಏಯ್ ಸುಮ್ಮರು ಅಲ್ಲೇ ಬಾ ಬಾ ಬಾ.
ಒಂದೇ ನಿಮಿಷ ದೋಸ್ತ ಮತ್ತೆ.
ಸುಮ್ಮ ಶಾಂತ ಇರ್ಬೇಕು. ಏನು ಹೇಳುತ್ತೆ ನಾನು ಜಾಸ್ತಿ ಏನು ಮಾತಾಡಕ್ಕೆ ಹೋಗ್ಬೇಡ್ರಿ.
ಎದಕ್ಕೆ ಬಂದಿರಿ ನೀವು ಇಲ್ಲಿ? ಏನು ಮಾಡಾಕತ್ತೀರಿ ಇಲ್ಲಿ?
ನಾವು ದೋಸ್ತ್ ಅಶೋಕನ್ ದೋಸ್ತ್ ರೀ.
ಅಲ್ಲ, ಅಶೋಕನ ದೋಸ್ತ್ರ ಕರೆ, ಎದಕ್ಕೆ ಬಂದಿರಿ? ಏನು ಕೆಲಸ? ನೀವೇನು ಮಾಡಾಕತ್ತೀರಿ?
ಅಶೋಕನ್ ಮದುವೆ ಬಗ್ಗೆ ಡಿಸ್ಕಷನ್ ಮಾಡೋದತ್ರಿ.
ಅಲ್ಲೋ, ಅವ್ರ ಅಪ್ಪನ ಮದುವೆ ಮಾಡಾಕ? ಅಲ್ಲೋ, ಅವ್ರ ಅಪ್ಪ ಅನ್ನಿ.
ಅವ್ರ ಅಪ್ಪ ಹಂಗಲ್ರಿ ಮುತ್ಯಾರ, ದೋಸ್ತ್ರೆ ಸುಮ್ಮ ಮಾತಾಡಕ್ ಬಂದಿದ್ರಿ
ಅಲ್ಲೋ, ಅವ್ರ ಅಪ್ಪ ಅವ್ರ ಮುತ್ಯಾಗ ಚಿಂತಿಲ್ಲ ಲಗ್ನದು, ನಿನಗೆಷ್ಟು ಚಿಂತೆ ಐತೆ ಯಾಕೆ?
ಅಲ್ರಿ ಅದು.
ಅಲ್ಲೋ, ಫ್ರೀ ದಾರು ಕೊಡಕ್ ಬಂದ್ರಿ ಆಡ್ಸಿ ಮಕ್ಕಳೇ, ಎದ್ರ ಹೇಳ್ರಿ.
ಎಲ್ಲ ಬರ್ರಿ ಓಯ್
ಏನು ಮರ ಹಿಂಗಿಂಗೆಲ್ಲ ಭಯಾಕತ್ತಾನ ಮತ್ತೆ
ಬರ್ರಿ, ಬಾ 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 ಏ ಬಾ.
ಹೇಳ ಹೇಳ ಮರ.
ಅಲ್ರಿ ಕಾಕ, ಫ್ರೀ ದಾರ ಅಲ್ರಿ ಅಶೋಕ.
ಅಲ್ಲೋ, ಅಶೋಕ್ ಏನು ಮಾಡ್ತಾನ ಅವ? ನನಗೆ ತಂದ ನಾನು ಎದ್ದು ಹೇಳ್ರಿ ಹೇಳ್ರಿ. ಏನು ನಾಚಿಕೆಡಿದ್ರು ನೀವು?
ಅದೇ
ಇಟ್ಟು ಹೇಳಿದ್ರು ಕೇಳಲ್ಲ. ಎದ್ದು ಹೋಗಂದ್ರೆ ಹೋಗಲ್ರಿ.
ಅಶೋಕ ಅಶೋಕನ ಬಾ ಅಂತ ಹೇಳಿದಾರೆ.
ನಡ್ರಿ ಅಲ್ಲೇ ನಡ್ರಿ.
ಏ ಯಾ ಏ ಏ ಏ ಯಾಕ್ರು ಯಾಕೋ ಯಾ ಮುತ್ತೆ ಸುಮ್ಮಿರು ಮರ, ನೀ ಅಪರೂಪ ಬಂದಿರ್ತಾರೆ ದೋಸ್ತ್ರ ಮನೆಗೆ.
ಎಲ್ಲಿ ಅಶೋಕ್ ಬರ್ತಾನ? ಈ ಯಾರಲ್ಲೇ ಎಲ್ಲಿ ಅವರು? ಏನು ಸುದ್ದಿ ನಮಗೆ ಕೂಣ ಗುರ್ತ?
ನಮ್ಮ ದೋಸ್ತ ಮರ,
ಕ್ಲಾಸ್ಮೇಟ್ ರೀ, ಚಡ್ಡಿ ದೋಸ್ತ ಅವ್ರು.
ಆ
ನೀ ಸುಮ್ಮಿರು, ನೀನು ನೀ ತಳಗೋ, ನೀನು ನಿಂದು ಇನ್ನೇನು ಕೆಲಸ ಇಲ್ಲ.
ಇಲ್ಲಿ ಫ್ರೀ ದಾರ ಕೊಡಕ್ ಬರ್ತಾರಲ್ಲ ಅವರು.
ಏ ಇರ್ಲಿ ಹೋಗೋ ಮರ, ಬರ್ದ ಅಪರೂಪ ಬಂದಿರ್ತಾರೆ. ನಾ ಏನೋ ಈ ವರ್ಷ ಇರಲಿ ಇಲ್ಲೇ ಇರ್ತೀನಿ ಏನ ಬರ್ದ, ನಾ ಯಾವಾಗ ಯಾವಾಗ ಬಂದಿರ್ತೀನಿ ಮಾತು ನೀ ಅವ್ರಿಗೆ ಬೆದರ್ಸೋದು ನಡಿ ಮುತ್ತೆ ನೀನು.
ಏ ಬಡ ಬಡ ಕುಡ್ದು ಹೋರ್ಲಿ, ಇಲ್ಲಿ ದಂದ್ರಿ ಪೈಲ್ ಮಾಡಬೇಡ್ರಿ ನೋಡು, ಹೇಳ್ತೀನ.
ಏ ಇಲ್ಲಿ ನೋಡಿ ಮರೆ, ನಮ್ಮ ಮುತ್ತೆ ಹಾಗೆ ಸ್ವಲ್ಪ
ಇಲ್ಲ ಏನ್ ಮಗಳಾಕತ್ತಿದ್ರ ಅವ್ರು ನಮ್ಗೆ.
ಮಂದಿ ನಾ ಅದೇ ಅನ್ಕೊಂಡು ಎದ್ದು ಹೊಂಟ್ರೇನಂತ. ಏ ಕೊಡ್ರಿ ಅಣ್ಣ ದೋಸ್ತ, ನಮ್ಮ ಮುತ್ತೆ ಬೈದಾಗ ಸ್ವಲ್ಪ ತಲೆ ಕೆಡ್ಸೋಬೇಡ್ರಿ.
ಏ ಬಿಡು ದೋಸ್ತ, ಮನ್ಯಾಗ ಕಾಲ್ ಮೇಲೆ ಹೊಡಿತಾರ, ಊರಾಗ ಕಾಲ್ ಮೇಲೆ ಹೊಡಿತಾರ, ತಲೆ ಕೆಡ್ಸ.
ಇಷ್ಟಕ್ಕೆಲ್ಲ ತಲೆ
ನಮ್ಮ ದೋಸ್ತ ನಾಲ್ಕು ತಿಂಗಳಿಗೊಮ್ಮೆ ಆರು ತಿಂಗಳು ವರ್ಷಕ್ಕೊಮ್ಮೆ ಬರ್ತಾನ, ನನಗೋಸ್ಕರ ತರ್ತಾನ.
ಬಂದಾಗ
ನಮ್ಮ ದೋಸ್ತಿ ಚಡಿ ದೋಸ್ತಿ ನಮ್ದು, ಒಟ್ಟ ಮರ್ತಿಲ್ಲ ದೋಸ್ತಿನ.
ಅಶೋಕನ್ರ
thanks ರೀ,
ಅಂತ ದೋಸ್ತಿ ಬಂದಾಗೊಮ್ಮೆ ಆರು
ನೀವು ದೇಶ ಸೇವೆ ಮಾಡ್ತೀರಿ ಅಶೋಕನ.
thanks ರೀ.
ತಿಂಗಳಿಗೊಮ್ಮೆ ಬರ್ತಾನ.
ಏ ಇಲ್ಲ ಬಿಡ್ರಿ ಅಣ್ಣ,
ಸಲ್ಯೂಟ ಕೆಲಸ, ಸಲ್ಯೂಟ್ ಹೊಡಿಯೋದು ಇಡೀ ಜಗತ್ತೇ ಸಲ್ಯೂಟ್ ಹೊಡಿಯೋದು ಕೆಲಸ ಹೊಡ್ಯಾಕತ್ತಾನ.
ಸೆಲ್ಯೂಟ್ ಸೆಲ್ಯೂಟ್.
thanks ಅಣ್ಣ, thanks
ನಂಗೆ ಭಾಳ ಖುಷಿ ನಮ್ಮ ದೋಸ್ತ.
ದೇಶ ಸೇವೆ ಅಂತ ನಮಗ್ ಮಾಡಕ್ಕಾಗಲಿಲ್ಲ, ನಿಮ್ಮಂತವ್ರ ದೋಸ್ತಿ ಮಾಡಕತ್ತೀವಲ್ಲ, ನಮಗ್ ಭಾಳ ಖುಷಿ ಐತ್ರಿ.
ನಮ್ಮ ದೋಸ್ತ ಆರ್ಮ್ಯಾಗ ಅಂತ ಹೇಳ್ಕೊ ಹೆಮ್ಮೆ ನನಗೆ, ಊರಾಗೆಲ್ಲ ಹೇಳ್ಕೊಂತಿರ್ತೀನಿ ನಾನು. ನಮ್ಮ ದೋಸ್ತ ಆರ್ಮ್ಯಾಗ ಅದ, ನಮ್ಮ ದೋಸ್ತ ಆರ್ಮ್ಯಾಗ ಅದ.
ಕಡಿ ದೋಸ್ತ,
ಅಲ್ಲ ದೋಸ್ತ, ಇದು ಅವ್ರಿಗೆ ಐತೆ, ನಮ್ಗೆ ಓಟಿ ಪ್ಯಾಕೆಟ್ ಎಲ್ಲ ಐತಿ ಓಟಿ.
ಏ ನಮಗೆ ಒಲೆ ಇದು, ನಮಗೆ ಇದು ಒಟ್ಟ ಕುಡ್ದಿಲ್ಲ ಇಲ್ಲಿ ನೀನು.
ನಿಮಗೆ ರೀ ಅಣ್ಣದು.
ಇಲ್ಲ,
ಹಾಕ್ ದೋಸ್ತ.
ಫಸ್ಟ್ ಟೈಮ್ ಇದು ಮತ್ತೇನಾಗೈತೆ ಅಂತ
ಇಲ್ಲ
ಏ ತಲೆ ಕೆಡ್ಸಬೇಡ್ರಿ,
ಏನೋ ಸ್ವಲ್ಪ
ಏ
ಸಾಕ್ ಸಾಕ್ ದೋಸ್ತ, ಇದಿಷ್ಟು ಕುಡಿದ್ಮ್ಯಾಗ ಮತ್ತೆ ಮೊದಲು ಇಷ್ಟು ಒಳಗೆ ಹೋಲಿಗ.
ಹಾಕ ನಾ ಎಲ್ಲ ಕುಡಿದೆ.
ಬಿಡು.
ಶಿವ ಚಿಯರ್ಸ್.
ಸಾವಕಾಶ ತಗೋರಣ.
ಆದರೂ ಚಿಕನ್ ವಜ್ಜಿ ಮಾಡಿದೆಪ್ಪ ನೀನು ಬಂದಾಗೊಮ್ಮೆ.
ಇರ್ತೋರೋ ಏನು ಕಾಯಂ ಬರೋರ ನೀವು? ನಾನು ಇಲ್ಲೇ ಇರ್ತೀನ, ಆರು ತಿಂಗಳೊಮ್ಮೆ ವರ್ಷಕ್ಕೊಮ್ಮೆ ನಾ ಬರೋಣ.
ಆದರೂ ಗ್ರೇಟಪ್ಪ ನೀನು.
ಇನ್ನೊಂದು ಸ್ವಲ್ಪ ಮಾಡಿರೇನ್ರಿ ಅದು?
ಏ ಬೇಡ ಸಾಕು ತಿನ್ನು ಒಲೆ.
ಏ ಐತ್ರಿ ಐತ್ರಿ, ಆಯ್ತು ತೊಗೊಳೋಣ ತೊಗೊಳೋಣ ಆಯ್ತು.
ಮನೆ ತೊಗೊಂಡ್ ಹೋಗ್ತೀನಿ ರೀ ಸ್ವಲ್ಪ. ಬ್ಯಾಡ
ದೋಸ್ತ
ಸ್ವಲ್ಪ ಯಾಕ್ರಿ?
ಹಾಕೋರಣ.
ದೋಸ್ತ ಪೂರ್ಣಿಮಾ ನೀನು ನಂಬರ್ ಕೇಳೋದಿಲ್ವಾ?
ಈಗ ಕೇಳಿದ್ರೆ ಏನು ಮಾಡಲಿ ದೋಸ್ತ, ಅವಾಗ ನಾ ಗಂಟು ಬಿದ್ದಾಗ ಏನು ಆಕೆ ಕೇರ್ ಮಾಡಲಿಲ್ಲ ನನಗೆ.
ಹಾಂ, ಆದರೂ ನೀನು ಭಾಳ ಮಿಸ್ ಮಾಡ್ಕೊಂಡಾಳಕ್ಕೆ, ಅವಾಗ ಭಾಳ ಮಾತಾಡಿಲ್ಲ ಈಗ.
ಹೋಗ್ತಾವ ಅವ್ರವ್ರ ಹಣೆ ಬಾರ. ನಂದು ಈಗ ಮದುವೆಗೆ ಆರಾಮದೇನಪ್ಪ, ಡ್ಯೂಟಿ ನಡ್ದದ.
ಹಾಂ
ಅಣ್ಣ ಮಲಕ್ರ.
ಏ ಹಾಕೋರಿ ಅಣ್ಣ, ತೂ ಹಾಕೋರಿ.
ಏ ನಿಮ್ಮ ನಿಮ್ಮ ಕೈಯಾರೆ ಹಾಕ್ರಿ ಮಲಕ್ರ, ಹಂಗೆ ಮಾಡಬೇಡ್ರಿಪ್ಪ.
ಏ ನೀವು ವಜ್ಜೆ ಮಾಡ್ತೀರಿ ಅಣ್ಣ.
ಹಾಕೋ ಹಾಕೋ.
ಅಲ್ಲ ನೀವು ಸ್ವಲ್ಪ ಹಾಕ್, ಇನ್ನೂ ಸ್ವಲ್ಪ ಹಾಕ್, ಸಾಕು ಬಿಡ್ರಿ ಸಾಕು ಬಿಡ್ರಿ.
ನೋಡ್ರಣ್ಣ, ಸ್ವಲ್ಪ ಸ್ವಲ್ಪ ತೋರಣ, ಏನು ಅರ್ಜೆಂಟ್ ಇಲ್ಲ, ಏನೋ ಒಂದು ಬಾಟ್ಲಿ ಅದು. ಏನು
ದೋಸ್ತ, ನೀ ಯಾವಾಗ ನಮ್ಮ ಊರಿಗೆ ಬರ್ತೈತೆ ಕಾಯ್ತಿರ್ತೀನಿ ದೋಸ್ತ. ಆರು ತಿಂಗಳಿಗೊಮ್ಮೆ ಕಾಯ್ತಿರ್ತೀನ.
ನಾನು ಕಾಯ್ತಿದ್ದೆ ರೀ.
ನಮ್ಗೆ ಗೊತ್ತೇ ಅದಲ್ಲ ದೋಸ್ತ, ನಮ್ಗೆ ಡ್ಯೂಟಿ ಆರು ತಿಂಗಳ ವರ್ಷ ಇರಲಿ.
ನೀ ಗ್ರೇಟ್ ಗ್ರೇಟ, ಸಲ್ಯೂಟ್ ನಿನಗೆ. ನಮ್ಮ ನಮ್ಮ ದೇಶಕ್ಕಾಯಿ ಯೋಧದಿ ನೀನು.
ಏ ಅಣ್ಣ, ಅಣ್ಣ ಇರ್ಲಿ ಇರಲಿ ಇರಲಿ ಇರಲಿ, ಸಾವ್ಕಾಸ ಸಾವ್ಕಾಸ.
ದೋಸ್ತ ನಿಂದು ಕೈ ಕೊಡು.
ಕೈ ತೊಳೆದಿಲ್ಲ ಬಿಡು.
ಏ ದೋಸ್ತ ಹಂಗೆ ಹೆಂಗೋ
ಏ
ಬೇಡ.
ದೋಸ್ತ, ನಾನು ಕರ್ಕೊಂಡು ಹೋಗು, ನಾನು ಆರ್ಮಿ ಕರ್ಕೊಂಡು ಹೋಗು.
ಎಲ್ಲಿಗೂ
ನಾನು ನನ್ನ ಜೀವ ಅಲ್ಲೇ ದೇಶಕ್ಕೋಸ್ಕರ ಜೀವ ಕೊಡ್ತೀನಿ ನಾನು.
ಏ ದೋಸ್ತ ನಾನು ಕೊಡ್ತೀನ, ನಾನು ಕೊಡ್ತೀನಿ.
ನಂಗೆ ಬ್ಯಾಡ ಜೀವ ಸಾಕಾಗ್ಯದ.
ನಮ್ಮ ಮನೆ ಮರ್ಯಾದೆ ಕೊಡಲ್ಲ, ದೇಶ ಸೇವೆ ಮಾಡ್ತೀವಿ.
ದೇಶ ದೇಶಕ್ಕೋಸ್ಕರ ಜೀವ ಕೊಡ್ತೀನಿ, ಕರ್ಕೊಂಡು ಹೋಗೋಣ.
ಅಣ್ಣ ಬಂದ್ರು
ನಾನು ದೇಶ. ಜೈ ಹಿಂದ್! ಭಾರತ್ ಮಾತಾ ಕಿ!
ಅಣ್ಣ ಅಣ್ಣ ಅಣ್ಣ
ಭಾರತ್ ಮಾತಾ ಕಿ! ಹಾಳಾಗ ದೋಸ್ತ, ದೇಶ ಸೇವೆ ಮಾಡ್ಬೇಕು ನಾನು.
ಅಣ್ಣ ದೋಸ್ತ, ಏ ಅಣ್ಣ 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 ಇರ್ರಿ ಅಣ್ಣ.
ಕರ್ಕೊಂಡು ಹೋಗು ದೋಸ್ತ, ಕರ್ಕೊಂಡು
ದೋಸ್ತ ದಾಂಧಲೆ ಮಾಡ್ಬೇಡ್ರೋ, ಇರ್ರಿ
ಅವ್ರು ಕರ್ಕೊಂಡೋರು
ಅಣ್ಣ. ಅಣ್ಣ
ಒಂದು ಹೊಡೆದು ಬಿಡ್ತೀನಿ ಅಣ್ಣ.
ಅಣ್ಣ,
ನಾವು ಶಾರ್ಪ್ ಶಾರ್ಪ್ ಶೂಟರ್ ಅದನ್ನ ಅಣ್ಣ, ನಿನಗೊಂದು ಗುಂಡು ಹಾರಿಸಿ ತೋರಿಸಲಿ.
ಅಣ್ಣ ನಾಯಿ ಹೊಡೆ
ಕರ್ಕೊ ಕರ್ಕೊಂಡು
ಅಣ್ಣ, ನಾಯಿ ಮಾಡತ್ರಣ್ಣ.
ಹಿಂಗೆ ಮಾಡ್ಬಿಡ್ತೀನಿ.
ಹೋಗು
ದೋಸ್ತ ದೋಸ್ತ ಅಣ್ಣ ಒಂದೇ ನಿಮಿಷ ಅಣ್ಣ. ದೋಸ್ತ
ದೋಸ್ತ, ಕರ್ಕೊಂಡು ಹೋಗೋದು ಹೇಳಿದ್ನಲ್ಲ,
ಆಯ್ತು, ನಾಯಿ ಕರ್ಕೊಂಡು ಹೋಗ್ತೀನಿ ದೋಸ್ತ, ನಾಯಿ ಕರ್ಕೊಂಡು ಹೋಗ್ತೀನಿ.
ಕರ್ಕೊಂಡ ದೋಸ್ತ. ಸಾಕಾಗ ಜೀವನ, ನನ್ನ ಜೀವನ ದೇಶಕ್ಕೋಸ್ಕರ ಮುಡಿಪ ಬಿಡ್ತೀನಿ.
ನಾಳೆ ಹೋಗೋಣ ಅಣ್ಣ, ನಾಳೆ ಹೋಗೋಣಂತ ಎಲ್ಲಾರು ಕೂಡ ಹೋಗೋಣ ಅಣ್ಣ.
ನನ್ನ ಜೀವನ ದೇಶಕ್ಕೋಸ್ಕರ
ಅಣ್ಣ
ಅಲ್ಲಿ ಬಿಡ್ತಿಲ್ಲ, ಅಲ್ಲಿ
ಸಾಕಾಗದ.
ಅಣ್ಣ ಬಾರ್ಡರ್ ಪಾರ್ ಮಾಡ್ತೀನಿ.
ಬಿಡ್ತಿಲ್ಲ ಹೋಗಿ.
ಅಣ್ಣ ಬಾಡ್ರ ಅಣ್ಣ ಅಣ್ಣ ಅಣ್ಣ
ಬೇಡ ಏ ಅಪ್ಪ,
ಆ ಕಡೆ ಹೋಗಲ್ಲಿ, ಆ ಕಡೆ ಚೀಲ
ಅಣ್ಣ ಬಾಡ್ರ ಬಾಡ್ರಲ್ಲ ಅಣ್ಣ, ನಮ್ಮ ಮನೆ ಕಂಪೌಂಡ್ ಅಣ್ಣ ಅದು.
ಬೇಡ ಬೇಡ, ಗುಂಡಾಕ್ತಾರ ಬೇಡ. ನಮ್ದಲ್ಲ ಗುಂಡಾಕ್ತಾರ ಅಲ್ಲಿ, ಬೇಡ,
ಬಾರ್ಡರ್ ದಾಟ ಹೋಗ್ರಿ.
ಅಣ್ಣ ನಮ್ಮ ಮನೆ ಕಂಪೌಂಡ್ ಅಣ್ಣ ಅದು.
ಗುಂಡು ಹೊಡಿತಾರ. ಗನ್ ತಗೋ, ಏ ಗನ್ ಕೊಡು, ಗನ್ ಕೊಡು,
ಕರ್ಕೊಂಡ ಬಿಡತ್ತೆ.
ನಾಳೆ ಹೋಗ್ತೀನಿ ಅಣ್ಣ, ಅಣ್ಣ ನಾಳೆ ಹೋಗ್ತೀನಿ ಅಣ್ಣ, ನಾಳೆ ಹೋಗ್ತೀನಿ ಅಣ್ಣ.
ಗನ್ ಕೊಡು, ಗನ್ ಕೊಡು, ಗನ್ ದೋಸ್ತ.
ಏ ಅಣ್ಣ ಅಣ್ಣ ಹಾಂ ಸರಿ,
ಜೈ ಹಿಂದ್. ದೇಶಕ್ಕೆ ನಮ್ಗೇನ್ರ ಜಾಗ ಕರ್ಸ ಕಂಬಿದ್ರ ಬಂದು
ದೋಸ್ತ I love you ದೋಸ್ತ, I love.
ಏ ಇರ್ಲಿ ಇರ್ಲಿ ಇರ್ಲಿ
ದೇಶಕ್ಕೋಸ್ಕರ ಜೀವನ ಕೊಡ್ತೇವೆ ನಾವು, ಕರ್ಸ್. ಜೈ ಹಿಂದ್.
ಸಾವ್ಕಾಸ ಇಲ್ಲಿ ಇರ್ಲಿ ಅಣ್ಣ ಅಣ್ಣ ನಾ
ಹ್ಯಾಂಗ ಬರ ನಡ್ರಿ. ಏ ಬ್ಯಾ ಬ್ಯಾ ಲಿಪ್ ಲಾಕಿಲ್ಲ ಹಾಕ್ಬಿಡ್ರಿ.
ನಾಳೆ
ಬಾ ನಡೆ, ನುಗ್ಗಿ ನಡೆ ಮುಂದೆ, ನುಗ್ಗಿ ಎದೆ ಉಬ್ಬಿಸಿ ನೀ ನಡೆ ಮುಂದೆ.
ಹಾಂ ನಾಳೆ ಹೋಗೋಣ ಅಣ್ಣ, ಯುದ್ಧಕ್ಕೆ ಹೋಗೋಣ ದೋಸ್ತ, ಹುಷಾರ ಕರ್ಕೊಂಡು ಹೋಗ್ಕೋ.
ಜೈ ಹಿಂದ್. ಏ ಏ ವೇಣಂದಲ್ ತಡಿ, ವೇಣಂದ ಅಗಳೇ
ಹೋಗ್ರಲ್ಲ ಹೋಗ್ರಿ, ಕುಡ್ದಿರಿ ಹೋಗ್ರಿ.
ಕುಡಿ
ಅಲ್ಲ ಹೋಗ್ರಲ್ಲ, ಅಲ್ಲ ಕುಡ್ದಿರಿ ಹೋಗ್ರಿ.
ಏನ ನೀ ಆಗದೆ ಅಂದ್ರೆ ಇಲ್ಲ.
ನಿನ್ ಚಸ್ಮಾ ಚಸ್ಮಾ ಕಿತ್ಕೊಂಬಕ್ಕಿನ ಚಸ್ಮಾ.
ಏ ಊರಾಗ ಇರ್ಬೇಕಂತ ಮಾಡಿ ಇಲ್ಲ,
ಇಂಥವ್ರು ನೋಡೇ ಹೋಗ್ರಲ್ಲೇ ಹೋಗ್ರಿ
ಏನು ಭಾಳ
ಕುಯ್ದು ಬಿಡ್ತೀನಿ.
ಗನ್ ತಗೊಂಡು ಅಡ್ಡ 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 ನೀನು ನಾವು ಇಳಿಸಿದ ಗನ್
ಏ ಬೇಡ ಸಾಕು.
ಹೋಗ್ರಿ ಹೋಗ್ರಿ.
ಗನ್ ಸುಟ್ಟೋಗ್ರೆ ಗನ್ ತಗೊಂಡು ನಾನು ಬರಲ್ಲ ಈ ಕಡೆ.
ಏ ಹಾ
ಚಪ್ಪಲ.
ಯಾರಿಗ ಬೇರೆ ಚಾಕ
ನೋಡಿ, ಸಿಗರೇಟ್ ಹೊಡಿಲಾರ ಹೋಗಿ ಬರತ್ತ.
ಕೇಳ್ತೇನು?
ಇವ ಎಲ್ಲದ ಮರ ಬಾ ಅಂತ ಹೇಳಿ
ಇನ್ನ ಬಂದಿಲ್ಲಲ್ಲೋ, ನಮ್ಕಿ ಮೊದಲು ಬರವ.
ಬಿಟ್ಟು ಸೇರುದೇ ಬ್ಯಾಡ ನಾವು ಅಲ್ಲ.
ಅಯ್ಯಬ್ಬೋ, ಹೊಟ್ಟೆ ಹೋಗಿರೋ ತುಮಕೂಲ ನಡೀತದ. ಯಾರವ?
ಯಾರಲ್ಲಿ
ಓ ಇಪ್ಪ,
ಅಂಚೆ ಆಗುತ್ತಿದ್ದಲ್ಲ,
ಯಾಕ
ನಿಮ್ ದಾರಿನಾಗ ಆಗತ್ತೀವೋ ನಾವು.
ತೊಳ್ ಕಂಡಂಗ ಕಾಣತಿ, ಯಾರಪ್ಪ ಅಂತ ನಾನು.
ಸರಿ ನೋಡ್ರಿ ಎಲ್ಲಾರ.
ಇದು ಕೊಡು ಹೊತ್ತು ಹಿಡಿದು.
ಕೊಡು.
ಬಟ್ ಬಟ್ ಬಟ್
ಸ್ವಲ್ಪ ಹೆಚ್ಚಗಾಯ್ತಪ್ಪ
ಇದು ನಾ ಎಷ್ಟು ಬೊಗಳತ್ತವಲ್ಲ,
ನೋಡು.
ಒಂದೂರ್ ನಾಯಿ ಕಂಡ್ರೆ ಇನ್ನೊಂದ್ ಊರ್ ನಾಯಿಗೆ ಆಗೋದಿಲ್ಲ ಪಜ್ಜಿ.
ನಾ ಇದೇ ಊರ್ದವ್ರಲ್ಲೋ.
ಇವ ಬೇರೆ ಊರವಲ್ಲ, ಇವ್ರಪ್ಸ ಇವ್ರಪ್ಸ ಈ ಕಡೆ ಬಂದ್ ಅದಾರ ಇವ್ರು. ಇವ್ರ ಅವ್ರ ತವ್ರ ಮನೆ ಇದು.
ಹ್ಞೂ, ಹೌದು.
ಹ್ಞೂ ಹೌದೇನು, ನನಗೆ ಗೊತ್ತಿಲ್ಲ ನಾನು.
ಹ್ಞೂ ಮತ್ತೆ ನಂಗೆ ಗೊತ್ತು, ಒಂದ್ ನೂರು ನಾಯಿ ಕಂಡ್ರೆ ಇನ್ನೊಂದ್ ನೂರು ನಾಯಿಗೆ ಆಗೋದಿಲ್ಲ.
ಹಂಗೆ ನನ್ ಇದು ಕೊಡು ಜಮಖಾನ ನಾನು ತೊಗೊಂಬಂದಿ
ಯಾರು ಬಸ್ಕೊಂಬಂದೆ ಒಲೆ
ಮಕ್ಕೊಂದಂದ ಅಲ್ಲಿ.
ಒಳಗೆ ತಂದು ಕೊಡ್ತಿದ್ದೆ, ಟಾಯ್ಲೆಟ್ ಹೋಗಿ ಬಂದು.
ಕೊಡು, ವಾಪಸ್ ತಂದು ಕೊಡ್ತೀವಿ.
ಏ, ಯಾರು ಇಸ್ಕೊಂಬರ್ಬೇಕಿಲ್ಲ ಸಂಗ.
ನಾವು ಇಲ್ಲಿ ನಾ ಏನ್ ಮಾಡ್ಬೇಕು? ಅಲ್ಲಿ ಮಕ್ಕೊಂದ ಎದ್ದು ಬಂದೀನಿ.
ಹೋಗೋ ಶನಿದ ಹೋಗ.
ಏ ಹೆಂಕ, ಏ ನೀರ್ ಕಾಸಾಕತ್ತೆ, ಸ್ವಲ್ಪ ನೀರ್ ಮುಖ ತಗೊಳಬೇಕಾಗಿತ್ತು. ತೋಲೆ ನಿಮ್ಗೇನ್ ಬಂದಿಲ್ಲಲ್ಲ?
ಬಂದಿಲ್ಲಪ್ಪ ಬಂದಿಲ್ಲ.
ಏ, ಬಂದಿಲ್ಲಪ್ಪ.
ನಾವ್ ಬರ್ಲಾ?
ಹಾ ಹೋಗ, ಸುಮ್ ನಿಂತ
ಹೋಗ.
ಸ್ವಲ್ಪ ಅದು ತಂಡ ಐತೆ, ಅದಕ್ಕೆ ಸ್ವಲ್ಪ ಬಿಸಿನೀರು ತೊಗೊಂಬಂದೆ ನಾನು.
ಬಂದೆ ನಾವು.
ಏ, ಹೋಗ ಹೋಗ, ನಾವೆಲ್ಲ
ಜಲ್ದಿ ಬಾ ಬಾಪ, ಅಲ್ಲೇ ಕಸ್ಕೊಂಡು ನೀರು ಏನ್
ಬಂದ
ನಡಿಯೋ ಇಲ್ಲ, ಎಲ್ಲ ಬೆಂಕಿ ಕಾಯಿಸ್ಕೊಳಮು, ತಂಡಕ್ಕೆ ಭಾಳ ಅದ.
ತಂಡೆ ಅಂತ.
ಸ್ವಲ್ಪ ಬಿಸಿನೀರು. ಆಯ್ತು ತಡಿಪ, ಬಂದೆ. ಏ ಬರ್ಪಾಗ್ಯದಲ್ಲ ನೀರೆಲ್ಲ ಬಾಯ್ಲಿ. ಇವನವನ ಏನ್ ಥಂಡಿ ಐತ್ ಹೋ ಮರೆ, ಕೈಯೆಲ್ಲ ಬರ್ಫ್ ಹಾಗ್ಯದ್ರಲ್ಲೇ ಬರೀಲಿ
ಹಂಗೆ ಬರಪಾಗ ಅನ್ನಕತ್ತಲ್ಲ.
ಬರಪ್ಪ, ಅದು ಬಿಸಿನೀರು ತೊಗೊಂಬಂದಿದ್ದೆಲ್ಲ
ನೋಡಿ. ಈ ಥಂಡಿ ಬರ್ಫ್ ಆಗ್ಯದ ನೀರೆಲ್ಲ. ಆಗ
ಅಯ್ಯಪ್ಪ.
ಹಂಗ ಮಾಡೋದು ಈಗ.
ನೀರ್ ತೊಗೊಂಡ್ ಹೋಗ ಮರದಾನೆ.
ಹಾ, ಕುಂದ್ರ ಕುಂದ್ರ, ನೀ ಏನಂತ. ಓ, ಏನು ಅದು?
ಥಂಡ್ಯಾಗ ಬರಪ್ಪ ಆಗ್ಯದ ನೋಡ್ರಿ,
ತಂಡ ಬರಪಾಗ್ಯದ ನೋಡ್ರ, ಬಿಸಿ ನೀರು ಬರಪಾಗ್ಯಾವ್ರಿ.
ಥಂಡ್ಯಾಗ ನೋಡ್ರಿ.
ನಾಳಿಂದ ಹತ್ತಕ್ಕೆ ಬರೋಮ್ಮ ಹಿಂಗೆ ಜಲ್ದಿ.
ಬಾ ಶರಣಪ್ಪ ನೋಡಲ್ಲಿ ಮುಂಜಾನೆ ಮುಂಜಾನೆ ಬೆಂಕಿ ಹಚ್ಚನ.
ಹೌದು,
ಶರಣಪ್ಪ ಪುಣ್ಯ ಕಟ್ಕೊಂಡು
ಏನು ಅನಗಂಡ ತಂಡಿಲ್ಲ ಅಲ್ರಿ ಇದು.
ನೀರು ಸಂಡಸ್ಕ್ ಹೋಗಿ ಬರ್ಪಾಗ್ಬಿಟ್ಟವ್ ನೀರು.
ಚರಿಗೆ ಸುಟ್ಟೀನಿ. ಸರಿ ಸರ್, ನಡಿ ಚಾ ಕುಡ್ಸಂತ ನಡ್ರಿ.
ಏನು ನನಗೇನು ಅಟ್ಟು ಏನು
ಸುಮ್ಮನೆ ಸ್ವಲ್ಪ ಹೆಚ್ಚಿಗೆ ಆತ್ ನೋಡಪ್ಪ.
ಹ್ಞೂ ಕಳ್ರೊಂದು ಬಂದಾರಂತ ನೋಡು ಮರ, ಭಾಳ ಮಂದಿ.
ನಮ್ಮೂರಿಗೆ ಏನು ಬರ್ತಾರೆ ಕಲ್
ಏ
ಎಲ್ಲಿ ಕಾಡ್ರು ಮರೆ, ಎಲ್ಲಿ ನಮ್ಮೂರಾಗ ಎಲ್ಲಿ ಕಾಡ್ರು ಬರ್ತಾರ?
ಏ ಅದು ಹಿಂದೆ ನಾವು ಇದೈತಲ್ಲ ಅಲ್ಲಿ ತಲೆ ಬಂಗಾರ ತುಳು ಮಾಡ್ಕೊಂಡು ಹೋಗ್ಯಾರಂತ ನೋಡು.
ಎರಡು ಬೆಕ್ಕು ತುಡು ಮಾಡ್ಕೊಂಡು.
ಏ ಬೆಕ್ಕ ಹೆಂಗೆ ತುಳು ಮಾಡ್ಕೊಂಡು ಹೋಗಿರ್ಬೇಕು ನೀ ತೀರ ಹೇಳ.
ಏ ಅವ್ ಕಲ್ಲಪ್ಪ ಹೇಳದ್ನೋಪ, ಅವ್ರ ಮನೆನೇ ಎರಡು ಬೆಕ್ಕ ಬೆಕ್ಕ ತುಡು ಮಾಡ್ಕೊಂಡು ಹೋಗಿರತ್ತ.
ಅವ್ನ ಕಲ್ಯಾಣ ಏನು ಕೇಳ್ತೀನಿ.
ನಡ್ರಪ್ಪ, ಚಾ ಕುಡಿಯತ್ರ ನಡ್ರಿ.
ಹಾಂ
ನೋಡಿ ಶರಣಪ್ಪ ನೋಡಿ ಬಾಣ ಮುಂಜಾನೆ ಮುಂಜಾನೆ
ನಡಿ ನಡಿ, ನೀವು ಕುಡಿಸ್ಬೇಕು ನೋಡ್ರಿ. ನಾವು ಅದು ಪರ್ಸ್ ಒಂದು ಮನ್ಯಾಗ ಇಡ ಬಂದ್ಬಿಡಿ, ಇಲ್ಲಿಕಂದ್ರೆ ನಾನೇ
ನಾ ಕುಡಿಸ್ತೇನೆ ನಡ್ರಿ.
ಏ ಬಾ
ಕುಡಿಸ್. ಇದು ಹೋಗಿ ನೋಡಿ ಒಂದು ಬೀಡಿ ನೆನಪೈತೆ ನನಗೆ, ಯಾರು ಕುಡಿಸ್ತೀರನ?
ಹೋಗಲ್ಲಿ
ನಾಳಿಂದ ಹತ್ತಕ್ಕೆ ಬರ್ಬೇಕು ನೋಡು ಹೇಳತ್ತೀನಿ.
ಚಾ ಕೊಟ್ರಿ ಯಾಕೋರಿ ಬಂದ ಅಣ್ಣ.
ಕೊಡ್ರಪ್ಪ ಕೊಡ್ರಿ, ನಾ ಒಂದ್ ಜರ ಕೆಲಸ ಅದ ಹೊಕ್ಕಿನಿ, ಬಿಲ್ ಕೊಟ್ಟಿನಿ ಕೊಡ್ರಿ ನೀವು.
ಏ ಕುಡಿಬೇಕಿಲ್ಲ ಮಾರಾಣಿ,
ಬಾಣ ಇನ್ನೊಂದು ಸ್ವಲ್ಪ ನೀವಂತ ಅಣ್ಣ
ಇಲ್ಲ ಇಲ್ಲ ಕೊಡ್ರಿ.
ಬಾರ ಅಣ್ಣ ನೀನು.
ಚಾ ಚರ್ಗಿತಾ ಮತ್ತು ನಿಮ್ಮ ಮನೆಗೆ ಹೋಯವನ
ಓಯ್ ಓಯ್
ನಾವು ಜಳಕ ಗಿಳಕ ಮಾಡಬರಮ್ಮ.
ಜಳಕ ಮಾಡ್ಬರ್ರಿ. ಹಾಂ ಜಲ್ದಿ ಬರ್ರಿ.
ಹಾಂ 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 ನೀನೇ ಬಾ.
ನೀ ಜಲ್ದಿ ಬಾ.
ನಮ್ಮವ್ವ ಅದು ಅಡ್ಗೆ ಲೇಟ್ ಮಾಡ್ತಾಳೋ ನೀನು.
ಹಾಂ ಆಯ್ತು ಆಯ್ತು.
ಕುಂದ್ರ ಮತ್ತೆಂಪ ಎಲ್ಲ ಆರಾಮಲ್ಲ?
ಮತ್ತೇನು ಆರಾಮಪ್ಪ.
ಮತ್ತೆ ನಿನ್ನೆ ಪಾರ್ಟಿ ಸ್ವಲ್ಪ ಹುಡುಗರು ಹಂಗೆ ಮಾಡ್ತಾ ತಮ್ಮ ತಿಳ್ಕೊಂಡ್ ಏನೋ ಅಂತ.
ಏ ಹಂಗೇನು ಇವ್ರು ಅಣ್ಣಾರಂತೂ ನಮ್ಮ ಮನೆ ಕಂಪೌಂಡ್ ಜಿಗ ಹಾಕತ್ತಾರ, ಬಾರ್ಡ್ರ್ ಜಿಗ ಆಯ್ತು ತಕ್ಷಣ.
ನೀವು ಹಂಗೆ ಮಾಡಿದ್ರಿ,
ನಾನು ಮಾಡಿದ್ವಲ್ಲ
ನೀನು ಹಂಗೆ ಮಾಡಿದ್ದೆ.
ಏನ್ರ ಮತ್ತೆ
ಆ ಹುಡುಗರು ಸ್ವಲ್ಪ
ಏ ಹಂಗೇನಿಲ್ಲ ರೀ, ಏನು ಮಾಡೋದು ಅಪರೂಪ ಒಂದ್ಸರಿ ಮಾಡಿರ್ತೇವ್ರಿ ಅದು.
ನೀ ಯಾವಾಗ ಬಂದಿರ್ತೀಯ ಹುಡುಗರು ಹಂಗೆ ಮಾಡ್ತಾವ ಸ್ವಲ್ಪ ನೀಟ್ ತಪ್ಪು ತಿಳ್ಕೊಬೇಡ.
ಆದ್ರೂ ಭಾಳ ಸ್ಟ್ರಾಂಗ್ ಇತ್ತು ರೀ ದಾರುದು.
ಮತ್ತು ನಾನು ನಿಮ್ಗೆ ಮೊದಲೇ ಹೇಳಿದ್ದೆ ರೀ, ನಾನು ನಿಮ್ಗೆ ಸ್ವಲ್ಪ ಲೈಟಾಗಿ ತಗೋರಿ ತಂದೆ, ನೀವು ಹಾಡು ಒಮ್ಮೆ ಹೊಡೆದೆ ಹೊಡೆದ್ರು.
ಸುಮ್ಮ ಬೂಚ್ ಬೂಚ್ ತೊಗೋಬೇಕು ನೀವೇನು.
ಅದ್ರಾಗ ಇವ್ರ ನೀರು ಹಾಕ್ಲಾರ್ದೆ ಹಂಗೆ ಹೊಡೆದ್ರು ಅಣ್ಣಾರ.
ಏ ಭಾಳ ಅದೇ ಅದೇ ಅಲ್ಲೇ ಓವರ್ ಆಗ್ಬಿಡ್ತೀರಿ ನನಗೆ.
ಇದ ಇಲ್ರಿ ಈಗ.
ಏ ಎಲ್ಲ ಹೇಳದ್ರಿ,
ಹಾಂ ಅದೇ.
ಒಂದು ನಿಮ್ಮ ಮುತ್ಯಾರ ಏನಾರ ಅಂದ್ರೆ ಏನ್ರಿ ನಾವು ಧಾನ್ಯ ಮಾಡಿದ್ದಕ್ಕೆ ಮುತ್ಯಾರ?
ನಂಗೆ ಸ್ವಲ್ಪ ತಲೆ ಹೊಡ್ಯಾತದ್ರಿ.
ನಿಮ್ಮ ಮುತ್ತಾರ ಏನ್ರ ಅಂದ್ರೆ
ಏ ಅವ್ರು ಏನಂದಿಲ್ಲ ತಗೋರು. ನೀವೇನ್ರ ಅಂದ್ರೆ ಏನೋ ಅವ್ರಿಗೆ?
ಏ ಇಲ್ಲ ಇಲ್ಲ ನಾನು
ಏ ಮಾತಾಡೋದಿಲ್ರಿ
ಏ ನಾ ನಾ ನಾ
ಯಾಕೆ ಸ್ವಲ್ಪ ನಮ್ಮ ಜೋಡಿ ಮುಖ ಸಪ್ ಮಾಡ್ಕೊಂಡು ಕೂತೀರಿ ಮುಂಜಾನೆ
ನಾ ಯಾರು
ಏ ಇಲ್ಲ
ಮನ್ಯಾಗ? ಮತ್ತೆ ದೋಸ್ತ ಯುದ್ಧಕ್ಕೆ ಬರ್ತೀನಿ ಅನ್ನತ್ತಿಲ್ಲ, ಮತ್ತು ಮೂರು ಜನ ಹೆಂಗೆ ಬರ್ತೀರಾ?
ಸುಮ್ಮ ಅಂದೆ.
ಸುಮ್ಮ ಅಂದೆ ಬಿಡು ಮರ, ನಿಷೇಧಾಗಿನ ಮಾತು ನಿಷೇಧಾಗತ್ತ ನೀ ಅವೆಲ್ಲ ತಲೆ ಕೆಡ್ಸೋಕತ್ತೇನು?
ನೀನೇ ಪಾಪ ಹೈರಾಣ ಬರತ್ತೆ.
ಅವೆಲ್ಲ ಆಗ ನಾವು
ಅವೆಲ್ಲ ನಮ್ಗೆ ಆಗೋದು ಒಂದು ದೋಸ್ತ. ಅಲ್ಲಿ ಹೋಗಿ ನಿಂದಿರ್ಬೇಕಂದ್ರೆ ಡಬಲ್ ಗುಂಡಿಗೆ ಇರ್ಬೇಕು. ತಂದೆ ತಾಯಿ ಮಕ್ಕಳು ಹೆಂಡ್ತಿ ಮಕ್ಕಳನ್ನ ಬಿಟ್ಟು ಕೇಸಿಂದ ಅಲ್ಲಿ ಇರ್ಬೇಕಂದ್ರೆ ಅದು ಅದು ಸಾಧಾರಣ ಕೆಲಸ ಅಲ್ಲ ಅದು. ಅವೆಲ್ಲ ಅದು ಯಾಕೆ ಹೇಳ್ಯಾರ ಹಿರಿಯರ ಜೈ ಜವಾನ್ ಜೈ ಕಿಸಾನ್ ಅಂತೇಳಿ ಸುಮ್ಮನೆ ಹೇಳಿಲ್ಲ. ಅವೆಲ್ಲ ಎಷ್ಟು ಕಷ್ಟ ಐತಂದ್ರೆ ಅಲ್ಲಿ ಚಳಿ ಗಾಳಿ ಮಳೆ ಬಿಸಿಲ ಒಂದು ಎರಡು ಹಿಮ ಬೀಳ್ತಿರ್ತದೆ, ನಾರ್ಮಲ್ ಅಲ್ಲ ಅದು. ಮತ್ತು ನಮ್ಗೆ ಆಗೋದಿಲ್ಲ, ತಪ್ಪಾಗ್ಯದಪ್ಪ ನಾವು ಅಂದಿದ್ದು.
ಸರಿ ಸರಿ
ಸುಮ್ಮನೆ ಎಣ್ಣೆ ಎಣ್ಣೆ ಮಾತಾಡ್ದಲ್ಲ.
ದೋಸ್ತ, ನಡಿತೀನಿ ನಾನು, ಬ್ಯಾಗ್ ಪ್ಯಾಕ್ ಮಾಡ್ಕೋಬೇಕು, ಸಂಜೆಗೆ ಹೋಗ್ಬೇಕು ನಾನು.
ಬಾ ಬಾ
ನಡಿತೀನಿ ರೀ ಅಣ್ಣ,
ಹಾಂ ಹುಷಾರ್ ಹುಷಾರು.
ಒಳ್ಳೇದಲ್ಲಿ
ಹೋಗಿ ಬರ್ತೀರಣ್ಣ. ಹಾಂ
Thanks ಅಣ್ಣ, thanks.
ಮತ್ತೆ ಬಾ, ಫೋನ್ ಮಾಡು
ಚಾಗಿ ಕುಡ್ದು ಹೋಗಿದ್ರಲ್ಲ.
ಇಲ್ಲ ಇಲ್ಲ ಇಲ್ಲ, ಮತ್ತೆ ಇನ್ನೇನು ಬರ್ತೀನಿ, ಫೋನ್ ಮಾಡ್ತೀನಿ, ಹೋಗಿ
ಫೋನ್ ಮಾಡು ಅವಾಗ ಅವಾಗ.
ಆಯ್ತು.
ಬರ್ತೀನಿ.
ಬಾಯ್ ಬಾಯ್ ಪುಷ್.
ಏನು ಹಿಡಿಯೋದು ಹಿಡಿದು ಸರಿಯಾಗಿದ್ದೀನು
ಮದುವೆಗೆ ಹೇಳಿಲ್ಲಲ್ವ ಹಣ್ಮ ಹೆಂಗ ನಾವು
ಯಾಕಪ್ಪ ಮದುವೆ ಹಾಳು ಮಾಡ್ಕೊಳ್ಳ ನಿಮ್ಗೆ ಹೇಳಿ.
ಪರ್ದೆ ತೆಗೀತಿ ಹೇಳ ಯಾಕೆ?
ಏನು ಪದ್ಧತಿಗೆ ಪರೇ ಯಾರು ತೋರ್ಸಲ್ಲ, ಮುಚ್ಚು ಮುಚ್ಚು ಆಯ್ತು ತೋರ್ಸಲ್ಲೇ.
ಸ್ವಲ್ಪ ಮುಖ ತೋರ್.
ಹ್ಯಾಂಗ ತೋರಿಸಿ ಮದುವೆಗೆ ಕರ್ದಿಲ್ಲ ಏನಿಲ್ಲ, ಹೆಂಡ್ತಿನೂ ತೋರ್ಸಲ್ಲ ಏ ನಮಗೆ?
ಏನು ಸುಮ್ಮ ಯಾಕೆ ನಿನ್ಗೆ ಗೊತ್ತಾಗಲ್ಲ, ಇವರೆಲ್ಲ ಬಾಯ ಮಂಡ್ಯಾಕಾರ ನೋಡಿಲ್ಲ.
ಅಲ್ಲೋ ಮದ್ವೆ ಕರಿ ಬಿಡು, ಮುಖ ತೋರಿಸ್ ನೋಡೋಣ ಯಾರ.
ಮುಖ ತೋರಿಸ್ತಿಲ್ಲ ಹೆಂಡ್ತಿದೇನು?
ಮುಖ ಯಾಕೆ ತೋರಿಸ್ಬೇಕು ಹೇಳಿ ನಿಮ್ಮನ್ನ?
ಆಯ್ತು ಬಿಡ್ ಬಾ, ಏನು ಜಗತ್ನಾಗ ಯಾರು ಎಲ್ಲಾರು
ಇರ್ಲಿ ಇರ್ಲಿ ಹನುಮ.
ಆಯ್ತು ಆಯ್ತು
ಮದುವೆ ಆಗ್ಯಾನ ನಡಿ.
ಹ್ಞೂ ಆಯ್ತು ಹೋಗ ಮರ, ಜಗತ್ತಿನಾಗ ಎಲ್ಲಾರು ಮಾಡ್ಕೊಂಡಿನ.
ಹೋಗು ಆಯ್ತು ಆಯ್ತು ಹೋಗು ಹೋಗು.
ಓ
ಯಾಕ ನೀವು ಒಬ್ಬನೇ ಚಲೋ ನೋಡ್ಲಿ ಮೂರು ಮಂದ್ಯಾಗ.
ಏ ಎಲ್ಲಾರು ಚಲೋ ಅದೀವಿ ನಾವು ಎಲ್ಲ.
ಹೆಂಕುಂದ ಒಂದು ಯಾಕೆ ಇಟ್ಟು ಸಣ್ಣ ಬೀಳತ್ತದ ನೋಡ್ಬೇಕು
ಏ
ಏ ನೋಡಮ್ ನೋಡಮ್
ನಾವು.
ಪಾಪ ನಾಷ್ಟ ಪಾಷ್ಟ ಮಾಡ.
ನೋಡಮ್
ಈಗ ಹೆಂಗಾರ ಮಾಡ ಹೆಂಡ್ತಿ ಮಾರಿ ನೋಡ್ಬೇಕಲ್ಲ.
ಹೋಗಮಲ್ಲ ಮನೆ, ನಮ್ಗೆ ಯಾರು ಬೇಡ ಅನ್ನೋರು.
ಬಲಗಾಲಿಡು ಯಾವ
ಬಾ, ಹೆಂಡ್ತಿ ಮಾರಿ ತೋರಿಸಿಲ್ಲ ಅವ ನಮಗೆ. ಹಾಂ ಇಕ್ಕಿನ ನೋಡು.
ಹ್ಞೂ ಅಯ್ಯಪ್ಪ, ಆ್ಯಪಲ್ ಇದ್ದಂಗೆ ಅದಾಳ ಮಾರ್ರೆ.
ಹ್ಞೂ ಅಲ್ಲೇ ನೋಡಲ್ಲಿ ಕಾಶ್ಮೀರಿ ಆಪಲ್ ಆಗ್ಯಾಳಲ್ಲಿ, ಆರ್ ಸಿ ಬಿ ಕಪ್ಪೆ ಹೊಡ್ದಾನಲ್ಲ ಅವ.
ಹಾಂ, ಯಾರು ಕೊಟ್ರು ಮಾರ್ರೆ ಅಡ್ಸಿ ಮಗಗ?
ಅಲ್ಲೇ ದೇವ್ರಿಗೆ ಏನು ನಾನು ಯಾವ ದೇವ್ರಿಗೆ ಕೈ ಮುಗಿತಲ್ಲೇ ಅವ?
ಅಲ್ಲೋ ಹೆಂಗೆ ಕೊಟ್ರಿ ಇವ್ನಿಗೆ ಹೆಣ್ಣ? ಇವ ನೋಡಕ್ಕೆ ಹಿಂಗೆ ಅದಾನ, ಅಕ್ಕಿ ನೋಡಿ ಹೆಂಗೆ.
ಇವಂಗೆ ಹೆಣ್ಣೆ ಸಿಗಲ್ಲ, ಎಕ್ಕಿ ಗಿಡಕ್ಕೆ ಮದುವೆ ಯಾಕನತ್ ಮಾಡಿದ್ದೆ ನಾನು.
ಹಾಂ, ಭಾರಿ ಅದ ಬಿಡಪ್ಪ.
ಭಾರಿ ಯಾವ ದೇವ್ರಿಗೆ ಹೋಗ್ತಿದ್ಲೆ, ಯಾವ ದೇವ್ರಿಗೆ ಕೈ ಮುಗಿತಿದ್ದವ?
ಗೊತ್ತಿಲ್ಲ ನನಗೂ, ನಾನು ಅಲ್ಲೇ ಹೋಗ್ಬೇಕಂತ ಮಾಡೀನಿ. ಮದುವೆ ಹಾಕೊಂಡ್ಲೆ ನಾನು.
ಏನ್ ಮಾಡತ್ತು ಲೇ
ಇಲ್ಲ, ಅದು ಆಧಾರ್ ಕಾರ್ಡ್,
ಏ
ನಿನ್ಗೆ ಎಷ್ಟು ಸಲ ಹೇಳಿನ ಆ ತಲೆ ಮೇಲೆ ಸರಿಗೆ ಹಚ್ಕೊಂಡು ಕೆಲಸ ಮಾಡತ್ತೇಳಿ. ಮೊದಲೇ ಒಣ ನಮ್ಮ ಸರಿ ಇಲ್ಲ, ಸೆರಗು ಹಚ್ಚು ತಲೆ ಮ್ಯಾಗ. ಏ ನೀವು ಇಲ್ಲ ಯಾಕ್ರಲ್ಲ, ನಮ್ಮ ಮನೆ ಮುಂದೆ ನಿಂದೇನು ಕೆಲಸ?
ನಾವ್ ಈ ಕಡೆ ಇಲ್ಲಿ ಸೀರೆ ಸೀರೆ ನೋಡಕ್ ಬಂದಿದ್ದೇವೆ.
ಅದು ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡಕ್ ಬಂದಿದ್ದು.
ಸೀರೆ ಬಾಬಾ.
ಆಧಾರ್ ಕಾರ್ಡ್ ಇಲ್ಲೇ ಕಟ್ಟಿ ಕಂಬಡಿ ಬಿಟ್ಟಿ ಕಡಲ್ಲ ಮತ್ತೆ. ಅಲ್ಲ ಈ ನನ್ನ ಮಕ್ಕಳು ಮಂದಿ ಮನೆ ಮುರ್ಕೊಂಡು ಚೂಡ ತಿನ್ಕೊಂಡು ಆರಾಮದಾರ, ಇವ್ರನ್ನ ಆರಾಮಿರಾಗ ಬಿಡ್ಬಾರ್ದು ಹೆಂಗಾರ ಮಾಡಿ. ಸಂಗ ಏ ನಿಂದ್ರಲೇ ತಿಪ್ಪ, ಏ ನಿಂದ್ರಲೇ, ಏ ಹೊಡ್ಯಾಗಿಲ್ಲ ನಿಂದ್ರು
ಏ ಏನ್ ಮಾಡಿಲ್ಲ
ಇಲ್ಲ ಇಲ್ಲ ಅಲ್ಲೇ ಅದು ತಪ್ಪಾಯ್ತದು.
ಒಮ್ಮರೆ. ಏಯ್ ಬಾ, ಏ ಏ ನಿಂದ್ರಲ್ಲ, ಕೆಲಸ ನಿಮ್ಮ ಮತ್ತೆ ಎಲ್ಲಿ
ಕಟ್ಟಿ
ಕಟ್ಟಿಗೆ ಏನ
ನಿಮ್ಗೊಂದು ವಿಷಯ ಹೇಳ್ಬೇಕನ.
ಏನು
ಮೊನ್ನೆ ನನ್ನ ಮದುವೆ ಮುರಿದಾರ ನಿಮ್ಗೆ ಯಾರು ಯಾರು ಗೊತ್ತನ?
ಯಾರು
ಹಾಂ ನಿಮ್ಮ ಹೆಂಕ ಹೆಂಗೆ ಕೇಳೋಣ, ಅದೇನೋ ಐವತ್ತು ರೂಪಾಯಿ ಸಂಬಂಧ ಜಗಳ ಮಾಡಿದ್ರತ್ತ, ನೀವೇನೋ ಐವತ್ತು ರೂಪಾಯಿ ಕೊಡ್ಲಿಲ್ಲತ್ತ, ಅದೇ ಅದೇ ಬಂದು ನಾನು ಹಾಂ
ಯಾರು ಹೇಳ್ಯಾರ? ನಾವ ನಾವೇ ಮುರ್ದೇವು ಅಂತ ಹೇಳ ಮದುವೆ.
ಹೆಂಗೆ ಕೇಳ್ಯಾನಲ್ಲ?
ಹೆಂಗೆ ಕೇಳೋಣ ಗೊತ್ತಿಲ್ಲ ನಿಮ್ಗೆ? ಹಾಂ ಮತ್ತೆ ಸುದ್ದಿರಲ್ಲ ಹೆಂಗಂತೀನಿ ವೈದ್ಯಕೇಶನ್.
ಕೇಳ ಆಯ್ತು
ದೋಸ್ತಿ ಒಳಗೆ ನೂರು ಮಾತು ಬರ್ತಾವ. ಏನ್ ಮಾಡಿ ಏನ್ ಮಾಡಿದಿ?
ಏನ್ ನಾನು ಇರ್ನಾದ ಒಂದ್ ಹೇಳ್ತಿ ಜಗಳ
ಏ ನಾನು ದೋಸ್ತಿ ಒಳಗೆ ಏನ್ ಮಾಡಕತ್ತಿರಲ್ಲ ನೀವು?
ಹಾಕಲ್.
ದೋಸ್ತಿ ಒಳಗೆ ದೋಸ್ತಿ ಒಳಗೆ
ನಮ್ಗೆ ಯಾಕೆ ಕೊಡ್ತೆ? ನಮ್ಮ ರೊಕ್ಕ ತಿಂದು, ನಾನು ಎಣ್ಣೆ ಕುಡಿದು, ನಮ್ಮ ಸೋಡಾ ತಿಂದು.
ಲೇ ನೀವೇನ್ ಸುದ್ದ ಕೆಲಸ ಮಾಡ್ರಿ ಅಲ್ಲೇ? ಆ ನೀವು ಮನಿ ಮೂರು ಕೆಲಸ ಮಾಡ್ರಿ.
ಹಾ, ಐವತ್ತು ರೂಪಾಯಿ ಕೊಡ್ಲಾರ ಕೇಳಿ ನಾನು. ನೀವು ಮನುಷ್ಯರಲ್ಲೇ ಇಷ್ಟು ದಿವ್ಸ ನಿಮ್ ಕೂಡ ಕೂಡ್ತಿರಿ, ಕಿಂಗ್ ಕುಡಿದ?
ಅಲ್ಲಿ
ನೀ ಯಾಕೆ ಕೇಳ್ಬೇಕು?
ಹಾ ಲೇ, ಒಂದ್ ಮಾತು ಏನೋ ಹೇಳಿನಿ, ಹಾ ಅದಕ್ಕೆ ಹಿಂಗ್ ಹೊಡಿದ
ಅವ್ನ ಮುಂದೆ ಯಾಕೆ ಕೇಳ್ಬೇಕು ನೀನು? ಏನು ಒಂದು ಮಾತು ಹೇಳ್ತಿ?
ಅಲ್ಲಿ
ನಾನು ಬ್ಯಾನ್ ಬ್ಯಾನ್ ಎಷ್ಟು ಬ್ಯಾನ್ ಆಗತ್ತ ನೋಡಿದ್ರೆ.
ದೋಸ್ತಿ ಕೆಡ್ಸು ಮಾತ. ಏನ್ ಬ್ಯಾನ್ ಹಾಕದ ನಮಗ್ ಬ್ಯಾನಿ?
ಏ ನೀವ್ ಎಷ್ಟು ಮಂದಿ ಮನಿ ಮುರಿದ್ರಲೇ ನೀವು?
ಯಾರು ಮಾಡ ನೀನು
ಹಾ
ನೀವು ಮುರ್ದಿಲ್ಲ.
ನೀ ಇದ್ದಿದ್ದಿಲ್ಲನ?
ಏ ನಾ ಎಷ್ಟು ಮಂದಿ ಮನಿ ಮುರಿದ್ರಿ? ಅದು ಒಂದ್ ಸುಳ್ಳು ಹೇಳಿನಿ.
ಇದ್ದಿದ್ದಿಲ್ಲ ನೀನು? ಹಾ ಹೌದು.
ಏ ಐವತ್ತು ರೂಪಾಯಿ ಕೊಡ್ಬೇಕಿತ್ತು ನೀವು, ಒಟ್ಟ ಐವತ್ತು ರೂಪಾಯಿ ಕೊಡ್ಬೇಕಿತ್ತು.
ಯಾರು ಐವತ್ತು ರೂಪಾಯಿ ಅಲ್ಲೇ? ಏ ನೀ
ಐವತ್ತು ರೂಪಾಯಿ ಸಲ
ಹಾ ಏ ಹೆಂಗಾರ ಇರ್ಲಿ, ನಮ್ ಕಿಸದ ಒಂದ್ ಐವತ್ತು ರೂಪಾಯಿ ಬೇಡ.
ದುಡ್ಡು ಕೊಟ್ಟಿದ್ದೀನಿ ಐವತ್ತು ನನ್ನ ಕಡೆ.
ಏ, ಹೋಗ್ ಹೋಗ್ ಹೋಗ್ರಿ, ನಿಮ್ ಕೂಡ ದೋಸ್ತಿನೇ ಬೇಡ.
ಹೋಗು, ಆಯ್ತು, ಹೋಗು ಹೋಗು, ಹೊಟ್ಟೆ ಹೋಗು ನಡಿ. ನಿನ್ ದೋಸ್ತಿ ಆಗ್ಬೇಕಾಯ್ತು ನಡಿ.
ಹಾ
ನಮ್ ಬಿಟ್ರೆ ನಿನ್ಗೆ ಯಾರು ಮೂಜು ನೋಡುದಿಲ್ಲ.
ಹಾ ಚಾಂತಾನ
ಏ ಹೋಗೋ, ನಿಮ್ ಕಿಸ ತಿನ್ನ.
ಚಾ ನಾಷ್ಟ ನಮ್ ರೊಕ್ಕದ ತಿನ್ನ.
ಬಾ ನೀ.
ಏ ಹೋರ ಹೋಗಪ್ಪ, ಹನುಮಂತನ ಮೊದ್ಲೇ ಮದ್ವಿ ಮುರಿದ್ರಿ ನೀವು.
ಹೋಗಲೇ, ಗಟ್ರ ನೀರು ಕುಡಿಯೋ ಹೋಗ. ನಿನ್ನ ಆರ್ಮಿದಾರಿ ಕುಡ್ಸೋ ಬಂದಿನ ನಾಟಕ ಮಾಡ.
ಏ ಹೋಗ ಹೋಗ, ಅದೇ ದಾರಿ ಚಲೋ ನಮಗ.
ಹೋಗಲೇ ಹೋಗ್ ಬಾ.